ಸಂತೆ ಹಾಕ್ತಿ ಬಿದ್ದು ಸೌತಿಕಾಯಿ.
ಚಾಯ್ಸ್ ಮಾಡೋಕೆ ಬರಲ್ಲ ಮಗ. ನಾ ಇವತ್ತು ನಮ್ಮ ಶಿಗ್ಗಾಂವಲ್ಲಿ ವಾರ ಸಂತೆಯಲ್ಲಿ ಇದೀನಿ ರೀ. ನಮ್ಮ ಒಂದು ಹೊಸ ಚಾಲೆಂಜ್ ಮಾಡ್ಬೇಕಂತೇಳಿ ಸಂತಿಗೆ ಬಂದೀನಿ. ಇವತ್ತು ಪ್ರತಿ ಸಲ ನಾ ಚಾಲೆಂಜ್ ಮಾಡಿಸ್ತಿದ್ದೆ ನಮ್ಮ ಫ್ರೆಂಡ್ಸಿಗೆ, ಬಟ್ ಇವತ್ತು ಇವರು ನನಗೆ ಚಾಲೆಂಜ್ ಮಾಡ್ಸತ್ತಾರ. ಚಾಲೆಂಜ್ ಏನಂದ್ರೆ 1 ರೂಪಾಯಿನೂ ಯೂಸ್ ಮಾಡ್ಲಾರ್ದಂಗ ಸಂತಿ ಮಾಡಂತ ಹೇಳ್ಯಾರ. ಬಟ್ ಅದು ಭಾಳ ಕಷ್ಟ ಕಷ್ಟ ಅನಿಸುತ್ತೆ ನನಗೆ. ಯಾಕಂದ್ರೆ 1 ರೂಪಾಯಿನೂ ಖರ್ಚು ಇಲ್ದಂಗೆ ಸಂತಿ ಮಾಡೋದಂದ್ರೆ ಭಾಳ ಕಷ್ಟ ಐತಿ.
ಚಾಲೆಂಜ್ ಚಾಲೆಂಜ್ ಅಂದ್ರೆ ನಾನು, ನಾನು ಅಂದ್ರೆ ಚಾಲೆಂಜ್.
ಬರ್ರಿ, ಹೋಗಿ ಅವ್ರ ಕಡೆ ಅಪ್ರೋಚ್ ಆಗಿ ಕೇಳೋಣ ಏನ್ ಮಾಡ್ತಾರ ಅಂತೇಳಿ.
ಸಂತೆ ಮಾಡೋಗ.
ಬಾಬಿ, ಫಸ್ಟ್ ಸೊಪ್ಪಿನ ಅಣ್ಣನ ಕಡೆ ಹೋಗೋಣ.
ಚಾಲೆಂಜ್ ಕೊಟ್ಟಿವಿ. ಸೊಪ್ಪಿನ ಅಣ್ಣ, ಟೊಮ್ಯಾಟೊ ಅಣ್ಣ,
ಏ ಪಲ್ಯ ರೀ ಪಲ್ಯ.
ಪುಟ್ಕ ಪಟ್ಕ.
ಸರಿ ಅಜ್ಜ ಹೆಂಗ್ ಮಾಡ್ತೀವಿ ಅಜ್ಜ? ಈಗ ನನ್ನ ಕಡೆ ರೊಕ್ಕ ಇಲ್ರಿ, ನೀವು ಏನಾರು ಕೊಡಕ್ಕಾಕತ್ ನನ್ಗೆ? ಏನಾರು ಪಲ್ಯ ಗಿಲ್ಯ ಕೊಡಕ್ಕಾಕತಿ?
ರೊಕ್ಕಿಲ್ಲ.
ನಾವು ರೊಕ್ಕ ಇಲ್ರಿ.
ಯಾಕ್ರಿ?
ಇದು ಚಾಲೆಂಜ್ ಕೊಟ್ಟಾರಿ ಹುಡುಗರು, ಹಿಂಗೆ ರೊಕ್ಕ ಇಲ್ದಂಗೆ ಸಂತೆ ಮಾಡಂತ.
ಯಾರು ಬೇಡ ಅಂತಾರ ಒಯ್ದು, ಬೇಡ ಅಂತಾರ ಒಯ್ದು.
ಅಲ್ಲಿ ನೀವು ಏನು ಕೊಡ್ತೀರ ಅದು ಕೊಡ್ರಿ.
ರೊಕ್ಕ ಇಲ್ಲ ಅಂದ್ರೆ ಒಯ್ರಿ, ಯಾರು
ಅಲ್ಲ ಅಲ್ಲ, ಎಲ್ಲ ಅಲ್ರಿ, ನೀವು ಏನು ಕೊಡ್ತೀರ ಅದು. ಹಾಂ, ನಿಮ್ಮ ಕೈಲಿ ಎಷ್ಟು ಆಕತ್ತೆ ಅಟ್ರಿ.
ಸಪ್ಪ ಹೋಯ್ತೀರಾ?
ಹಾಂ, ಯಾವ್ದ್ರಿ ಯಾವ್ದ್ರ ಒಂದ್ರಿ, ಯಾವ್ದ್ರ ಒಂದ್ರಿ. ಬೈ ಮುಲ್ಲಂಗಿ ಕೊಟ್ರ ಫಸ್ಟ್ ಅಜ್ಜಾರ. ಏ ಒಂದೊಂದು ಕೊಡ್ರಿ, ಒಂದೊಂದು ಕೊಡ್ರಿ.
ರೊಕ್ಕ ಇಲ್ಲ ಅಂದ್ರೆ ಕೊಡ್ತೇವ್ರಿ, ಏನ್ ಮಾಡ್ಬೇಕು ಮತ್ತೆ?
ಈ ಚಾಲೆಂಜ್ ಅಣ್ಣ ಯೂಟ್ಯೂಬ್ದು.
ಯಾವ ಸರ್ ನಿಮ್ದ?
ನಮ್ದು ಹುಡುಗರ್ರಿ.
ನಿಮ್ಮ ಹೆಸರು ರೀ?
ಹಾಂ ಅಜ್ಜ, thanks ರೀ ಅಜ್ಜಾರೇ.
ಹಾಕೋ ಟಮಾಟೆ ಹಾಕೋರಿ, ರೊಕ್ಕ ಇಲ್ಲ ಅಂತ.
ನಿಮ್ಮ ಹೆಸರು ರೀ?
100 ಮತ್ತೆ
ಏ thanks ರೀ ಅಜ್ಜ.
ಟಮಾಟೆ ಹಾಕುವ ಸರ್.
ಅಣ್ಣ RavichandraNR ಅಂತ ಅಣ್ಣ. ಇಲ್ಲ ಅಣ್ಣ ಕೇಳ್ತೇನೆ.
ಟಮಾಟೆ ಹಾಕ್ತೀವಿ ಹಂಗಾರ.
ಎಸ್ ಲ್ಯಾಟ್ರಿ, thanks ಅಣ್ಣ.
ಅಣ್ಣ, ನಿಮ್ಮ ಹೆಸರು ಏನಣ್ಣ?
ಬ್ರೋ
ಇದು ಬೈ ನಮ್ ಶಿಗ್ಗಾಂವ್ ಗಾಂವ್ ಜನ ಅಂದ್ರ.
ಫಸ್ಟ್ ಕೌಂಟ್ರಲ್ಲೇ ಲ್ಯಾಟ್ರಿ ವಿತ್ ಸೊಪ್ಪು. ಅಜ್ಜ ನನ್ನ ಕಡೆ ರೊಕ್ಕ ಇಲ್ರಿ, ರೊಕ್ಕ ಇಲ್ಲ ನನ್ನ ಕಡೆ. ಅದಕ್ಕೆ ನೀವು ಫ್ರೀಯಾಗಿ ಏನೋ ಕೊಡ್ತೀರಿ ನಂಗೆ.
ತಡಿ, ಕೆಮ್ಮ ಅಂತಾರ. ಮೆಣಸಿನ್ಕಾಯಿ ಭಾಳ ಘಾಟ್ ಅದಾವು.
ತಡಿ, ಅದನ್ನ ಕಾಟದ. ಅರೆ ಅಜ್ಜ,
ಫಸ್ಟ್ ದುಡಿಮೆ,
ಹ್ಞೂ ನೋ ಮರ ತಡಿ.
ಆಮೇಲೆ.
ಅಂದ್ರ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ.
ನನ್ನ ಕಡೆ ರೊಕ್ಕ ಇಲ್ರಿ, ರೊಕ್ಕ ಇಲ್ಲ ನನ್ನ ಕಡೆ. ನೀವು ಹಂಗ ಫ್ರೀಯಾಗಿ ಏನೋ ಕೊಡ್ತೀರಿ ಅಂತ ಕೇಳತ್ತೀನಿ.
ಇಲ್ರಿ? ಏ ಇಲ್ಲ, ಬರ್ರಿ. ಫಸ್ಟ್ ರಿಜೆಕ್ಷನ್ ಇದೆ, ಸ್ಟಾರ್ಟ್ ಮಾಡೋಣ. ಕಡ್ಲಿ ತಗೊಂತೀರೇನು?
ಕಡ್ಲಿ ಬೇಡ.
ಏ ಉಕೋಸ ಅಜ್ಜ, ಅಜ್ಜ ಕಡೆ ಉಕೋಸ. ಅಣ್ಣಂಗೆ ಈ ಕಡೆ ಬದ್ನಿಕಾಯಿ.
ಉಕೋಸ್ ಅಂದ್ರ ಆಡ್ತಾರ ಬೈ ನಿಂಗೆ.
ಅಣ್ಣ, ನಮ್ ಕಡೆ ರೊಕ್ಕ ಇಲ್ಲ ಅಣ್ಣ, ಅದಕ್ಕೆ ಫ್ರೀಯಾಗಿ ಏನಾರು ಕೊಡ್ತೀರಿ ನೀವು?
ಏ ಬಾ ರಶೀದ, ಫುಲ್ ವಿಡಿಯೋ ಮಾಡ ಅಂತೀವಿ.
ಹಾ, ಚಾಲೆಂಜ್ ಕೊಟ್ಟಾರ ನನಗೆ, ಹಿಂಗ್ ಮಾಡ್ಕೊಂಬಾ ಅಂತೇಳಿ, ರೊಕ್ಕ ಇಲ್ದಂಗ ಸಂತಿ ಮಾಡ ಅಂತೇಳಿ. ಅದಕ್ಕೆ ನೀವ್ ಏನಾರು ಹೆಲ್ಪ್ ಮಾಡ್ತೀರಿ? ಹಾ ಹಾ, ಹಾಕಣ. ಈ ಅಣ್ಣಾರ್ ಮುಳುಗಾಯಿ ಕೊಟ್ರ ನಾಲ್ಕು.
ನಿಮ್ಮ ಹೆಸರು ಏನಣ್ಣ? ನಿಮ್ಮ ಹೆಸರು? ಊರಣ್ಣ?
ಅಣ್ಣ thanks ಅಣ್ಣ, thanks ಅಣ್ಣ. ಅಣ್ಣ ಮುಳುಗಾಯಿ ಕೊಟ್ಟ ನಾಲ್ಕು. ಏ ಬೆಂಕಿ,
ನೋಡ್ರಿ ನಮ್ ಶಿಗ್ಗಾಂವ್ ಸಂತಿ ಹಂಗೈತ್ ನೋಡ್ರಿ, ಅಟ್ಟ ಬರೀ ಚಿತಲ್ ಪತಲ್ ಇಲ್ಲೇ.
ಹಿಂಗ್ ಬಾ, ಹಿಂಗ್ ಬಾ,
ಬಾರೋ, ನೀನ್ ಚಾಲೆಂಜ್ ಮಾಡೋ, ನೀ ಮುಂದಿರ್ಬೇಕು ಬೈ.
ಬಾ.
ಬ್ಯಾಳೆ ಪಾಳಿ ಕೇಳಿ,
ಏ ಇಲ್ಲ
ಬ್ರದರ್ ಬ್ರದರ್ ಬ್ರದರ್, ಒಂದಲ್ಲ ಎರಡಲ್ಲ ಮೂರು ಬಿರಿಯಾನಿ ಕೊಡಿಸ್ತೀನಿ, ಹೊಟ್ಟೆ ತುಂಬ ತಿನ್ನು, ನನ್ ಬ್ರೈನ್ ತಿನ್ಬೇಡ.
ಕೊಡಲ್ ಬಾರು, ಬ್ಯಾಳೆ ಹೆಂಗ್ ತರಕಾರಿ ಅಲ್ಲಿ ತರಕಾರಿ ಕೇಳಿದ್ದು ನಾನು.
ಬ್ಯಾಳೆ ರೇಟ್ ಭಾಳ ಅದಾವ.
ಏ ಬೈ, ಗುಡ್ ರೆಸ್ಪಾನ್ಸ್ ಐತ್ ಬೈ. ಅಜ್ಜಾಗ ಅರ್ಥ ಆಗಿಲ್ಲ ಅಟ್ಟ, ಅದ ಕೊಡ್ಲಿಲ್ಲ ಅವ.
ಹಾ ಇರ್ಲಿ, ಅದು ಬೇಕು ನಮ್ಗೆ. ಬಾ ಸಂತೋಷ. ಇಲ್ಲ ಒಟ್ಟ
ಇಲ್ಲ ಅಣ್ಣದಂತ. ಅಣ್ಣ ನನ್ ಕಡೆ ರೊಕ್ಕ ಇಲ್ಲ ಈಗ, ನೀವು ಫ್ರೀಯಾಗಿ ಏನಾರು ಕೊಡ್ತೀರಿ ನಂಗೆ? ಫ್ರೀಯಾಗಿ ಏನಾರ ತರಕಾರಿ ಆತ ಆದ್ರ ಫ್ರೀಯಾಗಿ? ಫ್ರೀಯಾಗಿ ಏನಿಲ್ಲ, ಇರ್ಲಿ. ಈ ಸೆಕೆಂಡ್ ರಿಜೆಕ್ಷನ್ ನೆನಪಿರ. ಎಲ್ಲ ನೆಕ್ಸ್ಟ್ ಹಣ ಕಟ್ತವಲ್ಲ
ಬೇಡ ಬೇಡ ಕೇಳ್ರಿ. ಗೌಡ್ರ ಕಲ್ ಬಂದ್ರ ನೋಡಿ ಸೋಮಣ್ಣ ಹೇಳ.
ಯಾವ ಹಿಡ್ದು ಇಡು ಇಲ್ಲೇ, ಅವ್ರದ್ದು ಮಾಡಿಗಿಡಿಲೆ
ಇಲ್ಲ ಬರ್ಲಿ, ಇಲ್ಲಿ ಅದ ಸಾಂಗ್ ಹತ್ತಲ್ಲ
ಇಲ್ಲ. ಅಣ್ಣ ಕೇಳಂಬ.
ಸೋಮಣ್ಣ ಇಲ್ಲಲ್ರಿ
ಅಣ್ಣ ನನ್ ಕಡೆ ರೊಕ್ಕ ಇಲ್ಲ ಈಗ, ಫ್ರೀಯಾಗಿ ಏನಾರು ಕೊಡ್ತೀರಿ?
ನಿಂತ ನೋಡು ಯಜಮಾನ.
Thanks ಅಣ್ಣ. ಏನ ನಿಮ್ಮ ಹೆಸರು ಅಣ್ಣ? ರಾಮಣ್ಣ. Thanks ಅಣ್ಣ.
ಅಣ್ಣ? ನಿಮ್ ಊರ್ ಯಾವ್ದಣ್ಣ?
ಅಣ್ಣ ಯೂಟ್ಯೂಬ್ನಾಗ ಬರ್ತೈತಿ ಈಗ ನೆಕ್ಸ್ಟ್.
ಬಂಕಾಪುರ್ ಹುಲಿ.
ಹಾ ಅಣ್ಣ
ಇಲ್ಲ ಅದ ಸಾಂಗ್ ಹತ್ತೈತಲ್ಲ
ಬೈ, ಇಲ್ಲಿ ಫ್ರೀ ಆಗಿದೆ ಕೊಡತ್ತಾರ ಬರ್ರಿ.
ಜ್ಯೂಸ್. ನಾವೇ ಫ್ರೀ ಅಂದ್ರ ನಮ್ಕಿ ಫ್ರೀ ಇರೋರ ಬೈ. ರಸ್ಮಲೈ ಗಿಸ್ಮಲೈ ಐತ್ ನಡಿ ಅಲ್ಲಿ ಹೇಳ್ತೀನಿ. ಒಟ್ಟ ಬರ್ರಿ ಜ್ಯೂಸ್ ಕುಡಿಯೋದು ಬರ್ರಿ.
ಏ ಏನದ ಏನದ? ಹಾ ಏ ಬರ್ತೀನ್ರಿ, ಬರ್ತೀವಿ, ಜ್ಯೂಸ್ ಬರ್ತೀವಿ.
ಏ ಬಾ ಅಣ್ಣ, ಬಂದ್ವಿ.
ಎದಕ್ಕ ಸ್ಪೆಷಲ್? ಹೌದಾ ಅಂಕಲ್, ನಮಸ್ಕಾರ ರೀ. ಹಾ ನಾವ ಯಾವ್ದೋ ಇಟ್ಕೊಂಡು ಓಡಾಡತ್ತೀರಿ ನಾವು. ಏ ಕೊಡ್ರಿ, ಎದಕ್ ಯಾವಾಗ ಬೇಕಾದಾಗ ಹೇಳ್ರಿ ಕೊಡೋಣ. ಈಗ ನಾವ್ ಚಾಲೆಂಜ್ ಮಾಡತ್ತೀರಿ, ನಮ್ ಕಡೆ ರೊಕ್ಕ ಇಲ್ಲ, ಅದಕ್ಕ ನಿಮ್ ಖುಷಿಗೆ ಏನ್ ಕೊಡ್ತೀರಿ ಅದು ಕೊಟ್ರಿ ಸಂತ್ಯಾಗ. ಹಾ.
ಸಾಯಂಕಾಲ ಈಗಲ್ಲ.
ಹಾ, ಈ ಸಂಜೆ ಮಟ್ಟ ಇಲ್ರಿ, ಈಗ ಕೊಟ್ಟಾರ ಇವ್ ಚಾಲೆಂಜ್ ಕೊಟ್ಟಾರ ನನಗ, ಅದಕ್ಕೆ ಅದ್ರ ಸಂಬಂಧ.
ಸಾಯಂಕಾಲ ಅಂದ್ರೆ ಈಗ ಹಚ್ಚಿರ್ತೀರಿ ಅಂಗಡಿ ವ್ಯಾಪಾರ ಆಗ್ಬೇಕಲ್ಲ.
ಹೌದಾ? ಹೌದೌದು, ಸರಿ ಆಗ್ಲಿ ರೀ. ಆಯ್ತು ಸರಿ, ಬರ್ತೇವ್ರಿ. ಅಂಕಲ್, ಹಿಂಗ ನನ್ ಕಡೆ ರೊಕ್ಕ ಇಲ್ರಿ, ಅದಕ್ಕ ಏನಾರ ಫ್ರೀ ಆಗಿ ಏನ್ ಕೊಡ್ತೀರಿ?
ತರಕಾರಿ
ಹಾ, ತರಕಾರಿ ಆತ ಏನಾರ ನಿಮ್ ಖುಷಿಗೆ ಏನ್ ಕೊಡ್ತೀರ ಅದು? ಗಂಗಿ ಬಾವಿ ರೀ. ಹಿಂಗ ಚಾಲೆಂಜ್ ಮಾಡತ್ತೀವ್ರಿ.
ಮಠದಾರನ್ರಿ?
ಅಲ್ರಿ ಅಲ್ರಿ, ಚಾಲೆಂಜ್ ಮಾಡತ್ತಿದ್ವಿ ಯೂಟ್ಯೂಬ್ನ್ಯಾಗ. ಅಣ್ಣಾರ್ ಮೆಣಸಿನ್ಕಾಯಿ ಕೊಟ್ಟಾರ, thanks ರೀ. ಬರ್ರಿ, ಹುಲಿನ್ ತೋರ್ಸು, ಚಾಲೆಂಜ್ ಕೊಟ್ಟ ಇವನ ನೋಡ್ರಿ.
ಬೈ, ನೀ ಚಾಲೆಂಜ್ ಕೊಟ್ಟಿದ್ ಮಾಡ ಅಂತ ನಾವ ನಿನಗ ಅಸಹ್ಯ ಆಗತ್ತ.
ನನ್ ಕಡೆ ರೊಕ್ಕ ಇಲ್ಲ, ಈ ತರ ಚಾಲೆಂಜ್ ಕೊಟ್ಟಾರ ರೊಕ್ಕ ಇಲ್ದಂಗ ಸಂತಿ ಮಾಡಂತೇಳಿ. ಮತ್ ನೀವು ನಿಮ್ ಖುಷಿಗೆ ಏನಾರು ಕೊಡ್ತೀರಿ? ಅಲ್ಲ ಅಲ್ಲ, ಏನಾರ ನಿಮ್ ಖುಷಿ ಏನ್ ಕೊಡ್ತೀರ ಅದ್ ಕೊಡ್ರಿ. ಅಲ್ಲ ಅಣ್ಣ, ನೀನ್ ಕೊಟ್ಟಿದ್ ತಗೊಂತೀನಿ ಅಣ್ಣ.
ನಿಮ್ಗೆ ಏನ್ ಬೇಕಾದ ಒಯ್ರಿ.
ಏನ್ ಬೇಕು ಅಣ್ಣ?
ಏ, ಹಂಗಿಲ್ಲ, ಅಣ್ಣನ್ ಖುಷಿ ಏನೈತೆ ಅದನ್ನ ಕೊಡ.
ನೀ ಕೊಟ್ಟಿದ್ದಣ್ಣ, ನೀ ಕೊಟ್ಟಿದ್ ತಗೊಂತೀನಿ ನಾನು. ಇಲ್ಲ ಇಲ್ಲ, ನೀ ಏ ಹಂಗಿಲ್ಲ, ನಾನು ನೀ ಕೊಟ್ಟಿದ್ ತಗೊಂತೀನಿ ನಾನು. ಏನಾರು ಕೊಡು ನೀನ. ಹಾ ಹಾ, ಸಾಕು ಸಾಕು, thanks ಅಣ್ಣ. ನಿಮ್ಮ ಹೆಸರು ಅಣ್ಣ?
ಅಣ್ಣ, ನಿಮ್ಮ ಹೆಸರಣ್ಣ?
ಮಹೇಶ್ ಅಂತೇಳಿ. Thanks ಅಣ್ಣ.
ಊರಣ್ಣ? ಹಾ, ಸದಾಶಿವ.
ಹೌದಾ? ಹಾ, thanks ಅಣ್ಣ.
Thanks ಅಣ್ಣ.
ಸಂತೆ ಫುಲ್ ಒಂದ್ ಸೈಡ್ ಐತಿ. ಕೊತ್ತಂಬರಿ ಸಾಕು
ಸಾಕ್ ಸಾಕ್ ಬೈ.
ಅಣ್ಣ.
ಬಾಳೆಹಣ್ಣು ಕೇಳಕ್ ಹೋಗಿ ಬುಟ್ಲ ಹೊಡ್ಸ್ಕೊಂಡಾರು.
ಅಣ್ಣ, ಈಗ ರೊಕ್ಕ ಇಲ್ಲ ನನ್ ಕಡೆ, ಹುಡ್ರು ಚಾಲೆಂಜ್ ಕೊಟ್ರ ರೊಕ್ಕ ಇಲ್ದಂಗ ಸಂತೆ ಮಾಡ ಅಂತೇಳಿ. ಅದಕ್ಕೆ ನೀ ಖುಷಿಗೆ ಏನ್ ಕೊಡ್ತೀನಿ ನಿನ್ ಬಿಟ್ಟಿದ್ದಿ, ನಿನ್ ಕಡೆ ಬಂದಿನಿ. ಬಾಳೆಹಣ್ಣ ಕೊಡೋಣ, ನೀ ಎಷ್ಟು ಕೊಡ್ತೀಯ?
ತಿನ್ನಾಕ ಏನು ಸಾಕಬೇಕಾ?
ಏ ಸಾಕಣ್ಣ. ಅಣ್ಣಾರ್ ಬಾಳೆಹಣ್ಣು ಕೊಟ್ಟಾರ, thanks ಅಣ್ಣ. ಏ ಮಾಡ್ರಿ.
ಅಣ್ಣ, ನಿಮ್ಮ ಊರಣ್ಣ? ಹೆಸರಣ್ಣ?
ಏ ಬಾಳೆಹಣ್ಣು ಬೇಕಾದ ಬಂದ್ ತಗೊಂಡ್ ಹೋಗ್ಬೇಕಾ ಇಲ್ಲಿ ನೀವು? ಎಲ್ಲಾರು ಹೇಳತ್ತೀವಿ ನೋಡ್ರಿ.
ಅವಾಗ ಬೇಕಾದದಣ್ಣ.
ಸಂತೆ ಆತ್ಲ ನಂದು ಒಂದ್ ಸೈಡ್. ಅಣ್ಣ ಅಣ್ಣ, ನನ್ ಕಡೆ ರೊಕ್ಕ ಇಲ್ಲ, ಈಗ ಇವ್ರು ಚಾಲೆಂಜ್ ಕೊಟ್ಟಾರ ರೊಕ್ಕ ಇಲ್ದಂಗ ಸಂತಿ ಮಾಡಂತೇಳಿ. ನೀವು ಅದಕ್ಕೆ ನಿಮ್ ಖುಷಿಗೆ ಆದಷ್ಟು ಏನೋ ಕೊಡ್ತೀರಿ? ಏನ ನೀವು ಕೊಟ್ಟಿದ್ದ? ಹೌದಾ? ಏ ತಗೋರ, ಸೌತಿಕಾಯಿ ಕೊಡಿಲ್ಲ, ಹಣಕಾಯಿ ಕೊಡಲ್ಲ ತಗದ. ನೀವು ಒಂದ ಕೊಡ್ತಾನೆ.
ಯಾರು?
ಅಣ್ಣ ಕೈ ಕೊಟ್ಟು ಅಣ್ಣ, ನೀನ ಕೊಟ್ಬಿಡಣ ಅಣ್ಣ. Thanks ಅಣ್ಣ.
ಬೈ. ಏ ಎಷ್ಟ್ ಕೇಳು, ಚೀಲ ತುಂಬ ಅರ್ಧ ಇಲ್ಲ.
ಸಂತೆ ದೊಡ್ಡ
ಹಣ್ಣು ಕೇಳಿದ್ರು ಬಡಿತಾರ ಬೈ,
ಹಣ್ಣು ಬೇಡ.
ಹಣ್ಣು ಕೇಳಿದ್ರು ಬಡಿತಾರ ಬೈ. ಹಣ್ಣು ರೇಟ್ ಅದಾವ.
ನಾವು ಕೊಟ್ರೆ ಚಾಲೆಂಜ್ ಏನ್ ನಿನಗ? ರೊಕ್ಕ ಇರ್ಲಾರ್ದಂಗ ಸಂತಿ ಮಾಡ್ಬೇಕಂತ ಹೇಳೇವಿ, ನೀ ಅದ್ ನಷ್ಟ ಮಾಡ್ಬೇಕ.
ತರಕಾರಿ ತರಕಾರಿ ತರಕಾರಿ. ಹಾ
ಜಾಸ್ತಿ ಮಾತಾಡಂಗಿಲ್ವ ಇಲ್ಲಿ.
ಬೈ, ಇನ್ನೂ ಏನ್ ಬೇಕಾ
ಇವ್ರು ನೋಡ್ರಿ, ಮನ್ಯಾಗ ಸಂತಿ ಕಳಿಸ್ದಾಗ ದೊಡ್ಡ ನಾಟಕ ಮಾಡ್ತೇವಿ.
ಬ್ರೋ? ಹಂಗಾಗಲ್ಲ ಇದು.
ಇಲ್ಲೊಬ್ರಿಗೆ ಕೇಳಿ ಅಪ್ರೋಚ್ ಮಾಡಿ ನಮ್ಮ ಆದ್ರೂ ನಮ್ಮ ಹಳ್ಳಿಯರ್ನ ನೆನಸ್ಬೇಕು ನಾವು.
ಕೇಳಿ ಕೇಳಿ ಹೆಂಗ್ ಆಕತ್ತಂದ್ರ, ಇದು ಹೆಂಗ್ ಆಕತ್ತಂದ್ರ ಮನೆ.
ಎಲ್ಲಾ ಕೊಡ ಅಂತಾರ.
ಅಣ್ಣ ಅಣ್ಣ
ಇಲ್ಲ ಅಣ್ಣ ಕೇಳಂಬರ್ರಿ ಏನಂತ ನೋಡೋಣ.
ಅಣ್ಣ, ನನ್ ಕಡೆ ರೊಕ್ಕ ಇಲ್ಲ, ಇವ್ರು ಚಾಲೆಂಜ್ ಕೊಟ್ರ ಒಂದ್ ರೊಕ್ಕ ಇಲ್ದಂಗೆ ಸಂತೆ ಮಾಡಂತ ಹೇಳಿ, ಅದಕ್ಕೆ ನಿಮ್ ಖುಷಿಗೆ ಏನಾರು ಕೊಡ್ತೀರಿ? ಅಲ್ಲ, ಏನ್ ಕೊಡ್ತೀರಿ? ಆಯ್ತು, thanks ಅಣ್ಣ. ಬೈ ಎಲ್ಲ ಅದು. ಬಟ್ ನಾ ಮನೆ ಪಾನ್ ಐತ್ಲಾ, ನಮ್ಮ ಮನೆ ಸಂತಿ ಕಳ್ಸಿದ್ರಿ.
ಹಾ.
ನಾ ಸಂತಿ ಮಾಡಕ್ ಬರ್ತಿದ್ವಿ, ಅದ್ರಾಗ ಏನೋ ಉಳಿತದ ಅಂತ ಬರ್ತಿದ್ವಿ. ಬಟ್ ಮಾರ್ಕೆಟ್ನಾಗಿಂದ ರೊಕ್ಕ ಎಲ್ಲಾ ನೋಡಿ ಬಾರ್ಗೇನ್ ಮಾಡಕ್ ಆಗ್ತಿರ್ಲಿಲ್ಲ, ರೊಕ್ಕನ ಉಳ್ಸ್ಕೊಳಕ್ ಆಗ್ತಿರ್ಲಿಲ್ಲ. ಬಟ್ ಇವತ್ತು ಎಲ್ಲಾರು ಕೇಳಿದ ಕೂಡಲೇನು ಕೊಡತ್ತಾರ. ಬಟ್ ಎಲ್ಲಾ ಒಳ್ಳೆ ಗುಡ್ ರೆಸ್ಪಾಂಡ್ ಮಾಡತ್ತಾರ ಎಲ್ಲಾರು ನಮಗ. ಇದೇ ಬಾಣ
ಏ ನಮ್ಮನ್ನು ಹೊಡ್ಕೊಂಡ್ ನೋ ಮರ.
ಏ ಅಜ್ಜಾರ್ ಬರ್ರಿ, ಈ ವಯಸ್ಸಿನ ಬರ್ಲಾರ್ದ ಯಾವ ಬರ್ತೀರಿ?
ಎಲ್ಲೋ ಲೂಸು ಅಂತ ಕಾಣಿಸುತ್ತೆ.
ಸತ್ಯ ಆಗ್ತೇ ಬಿತ್ ಸೋತಿಕಾಯಿ.
ಚಾಯ್ಸ್ ಮಾಡಕ್ ಬರಲ್ಲ ಮಗ. ಅಣ್ಣ, ಹಿಂಗ್ ನನ್ ಕಡೆ ರೊಕ್ಕ ಇಲ್ಲ, ಇವ್ರು ಚಾಲೆಂಜ್ ಕೊಟ್ರ ನಂಗ ರೊಕ್ಕ ಇಲ್ದಂಗ ಸಂತಿ ಮಾಡಂತೇಳಿ, ಅದಕ್ ನೀವು ಖುಷಿಗೆ ಏನಾದ್ರು ಕೊಡ್ತೀರಿ? ಹಾ, ಏನಾದ್ರು ಕೊಟ್ಟು ನೀ ಕೊಟ್ಟಿದ್ ನಡೀತೈತಿ. ಏನ್ ಭಾಳ ಏನ್ ಬೇಡ, ಹಿಂಗ್ ಆದಷ್ಟು 2 3 4 ಅಷ್ಟ ಬೇಡ, ಸಾಕು ಬೇಡ, ಪಾವ್ ಕಿಲೋ ಅಣ್ಣ. Thanks thanks ಅಣ್ಣ.
ಅಣ್ಣ ನಿಮ್ಮ ಹೆಸರಣ್ಣ? ಊರಣ್ಣ? ಬಂಕಾಪುರ್ ಬೆಂಕಿ ಚಂದ ನೋಡ ಅಣ್ಣ.
ಏ ಬಂಕಾಪುರ ಇಲ್ಲ ಅದು. ಏ ಬಿಸ್ಕೆಟ್ ಬಿಸ್ಕೆಟ್ ಬೇಕಣ್ಣ ಶಿವ ಬೈ, ರಿಜೆಕ್ಷನ್ ಭಾಳ ಬೇಕು ನನಗೆ ಅಣ್ಣ. ನನ್ನ ಕಡೆ ರೊಕ್ಕ ಇಲ್ಲ, ಇವ್ರು ಚಾಲೆಂಜ್ ಕೊಟ್ರೆ ರೊಕ್ಕ ಇಲ್ಲ ಸಂತಿ ಮಾಡ ಅಂತ ಹೇಳಿ ನನಗೆ. ಅದಕ್ಕೆ ನೀವು ಏನಾರು ಖುಷಿ ಆಯ್ತು ಏನಾರು ಕೊಡ್ತೀರಿ? ಏನಾರ ತಣ್ಣಿ ಏನಾರ ತಣ್ಣಿ ಕೊಟ್ಟಿದ್ದು
ನೋಡೋ ಯಜಮಾನ,
ಅಲ್ಲ, ಏನಿಲ್ಲ ಅಣ್ಣ, ಯಾವ್ದಾರು ಒಂದ್ ಕೊಟ್ರೆ ಸಾಕು ನೀವು. ಹ್ಞೂ
ನಿಂತ ನೋಡೋ ಯಜಮಾನ.
Thanks ಅಣ್ಣ. ನಿಮ್ಮ ಹೆಸರಣ್ಣ?
ಅಣ್ಣ ನಿಮ್ಮ ಹೆಸರೇನಣ್ಣ?
Thanks ರೀ ಅಣ್ಣ.
ನಿಮ್ಮ ಹೆಸರೇನಣ್ಣ?
ಮಾಲ್ತೇಶ್
ಊರಣ್ಣ?
ಅಣ್ಣ, ಬಂಕಾಪುರ
ಎಲ್ಲ ಬಂಕಾಪುರದ ಬೆಂಕಿ ಚಂಡ್ಗಳು ಅದಾರ ನೋಡ್ ನಮ್ ಕಡೆ.
ಅಣ್ಣ. ಅಣ್ಣ, ನನ್ನ ಕಡೆ ರೊಕ್ಕ ಇಲ್ಲ, ಇವ್ರು ಚಾಲೆಂಜ್ ಕೊಟ್ರೆ ನಂಗೆ ಸಂತಿ ಮಾಡಂತೇಳಿ ರೊಕ್ಕ ಇಲ್ದಂಗೆ, ಅದಕ್ಕೆ ನೀವು ಖುಷಿಗೆ ಏನಾರು ಕೊಡ್ತೀರಿ? ಕೊಡ, ನೀ ಕೊಟ್ಟಿದ್ದಣ್ಣ. ನೀ ಏನು ಒಂದ್ ಕೊಟ್ರೆ ನಡೀತೈತಿ, ಎರಡು ಕೊಟ್ರೆ ನಡೀತೈತಿ ನನಗೆ.
ಮಣ್ಣಿನ ಮಗನು
thanks ಅಣ್ಣ.
ಅಣ್ಣ, ನಿಮ್ಮ ಹೆಸರು ಏನಣ್ಣ? ಊರಣ್ಣ?
ಶಿಗ್ಗಾಂವ್.
ಶಿಗ್ಗಾಂವ್. ಇವ ಗೊತ್ತಣ್ಣ ನಿನಗೆ?
ಗೊತ್ತ ನೀವು ಅವ್ರ ದೋಸ್ತ ಅವ.
ಇವ ಕರ್ಕೊಂಬಂದ ನೋಡೋಣ ಇಲ್ಲಿ.
ಶಿವ ಸಂತ ಜಾಯ್ ವಜ್ಜ ಆತ್ ಬೈ ಬ್ಯಾಗ್.
ಹೋದ್ ಜಕತ್ ಮತ್ತೆ.
ವಜ್ಜ ಆತ್ ಬ್ಯಾಗ್ ಆಗ.
ಮಂಡಕ್ಕಿ ಅಂಗಡಿ ಹೋಗಕ ಬೈ ಇಲ್ಲಿ. ಆದ್ರ ಅವಿ ಮಂಡಕ್ಕಿ ಇದ್ರಾಗ ನಮ್ಗ ಅಡ್ಡಾಡ್ಸಿ ಅಡ್ಡಾಡ್ಸಿ ಸುಸ್ತು ಮಾಡ ಅಂತಾನ.
ಈ
ಮಲಗಿ ಪಲಗಿ ಮಾರ್ ಕೇಳಿ ಬೈ, ಕಾಲ್ಮಾರ್ಲೆ ಹೊಡಿ
ಅಣ್ಣದ ಅಣ್ಣ ಏ ಮಲ್ಲಿಗೆ ಯಾಕೆ ತಗೋಲಿಯೋ ಮಾರ, ಸಂತೆ ಮಾಡಂದಿನಿ, ಸಂತೆ ಮಾಡ್ತೇನೆ
ಮಾರ್ ಕೇಳಿ.
ಅಣ್ಣ. ನನ್ ಕಡೆ ರೊಕ್ಕ ಇಲ್ಲ, ಇವ್ರು ಸಂತೆ ಮಾಡಂತೇಳ ರೊಕ್ಕ ಇಲ್ದಂಗ ನಂಗ. ಅದಕ್ ನೀವ್ ಏನಾರ ಖುಷಿ, ನಿಮ್ ಖುಷಿಗೆ ಏನಾರ ಕೊಡ್ತೀರಿ? ಏನು ನೀ ಕೊಟ್ಟಿದ್ದಣ್ಣ, ಇದ ಬೇಕಂತ ಏನಿಲ್ಲ, ನೀ ಕೊಟ್ಟಿದ್ ತಗೊಂಡ್ ಹೋಗ್ತೀನಿ. ನೀ ಕೊಟ್ಟಿದ್ದ ಏನಾಯ್ತು, ಏನಾದ್ರು ಕೊಡೋಣ, ನಿಂಗೆ ಏನ್ ಅನ್ಸತ್ತೆ ಅದು ಕೊಡು. Thanks ಅಣ್ಣ.
ಅಣ್ಣ, ನಿಮ್ಮ ಹೆಸರಣ್ಣ?
ಇರ್ಫಾನ್.
ಊರು? ಬೊಮ್ಮನಳ್ಳಿ.
ಬೊಮ್ಮನಳ್ಳಿ. ಬಸ್ ಶೇಂಗಾ ಶೇಂಗಾ ತಿಂತೀರಿ ಅಣ್ಣ? ಶೇಂಗಾ ಕೊಟ್ಟ ನಂಗ. ಶಿವ ಸ್ಟಾಪ್ ಮಾಡಿ ಸಾಕ.
ಹಾ. ಹಾ.
ಇಲ್ಲ ಅಣ್ಣ, ಅಣ್ಣ ಬಂದ. ಅಣ್ಣ, ಈ ನನ್ ಕಡೆ ರೊಕ್ಕ ಇಲ್ರಿ, ರೊಕ್ಕ ಇಲ್ದಂಗ ಸಂತಿ ಮಾಡಂತ ಹೇಳ್ಯಾರಿ ಹುಡುಗರು. ಅದಕ್ಕ ನಿಮ್ಗೆ ಏನ್ ಖುಷಿಗೆ ಏನ್ ತಿಳಿತದ ಅದ್ ಕೊಟ್ರ ಏನಾರ ಆತ್ರಿ? ಏನ್ ಕೊಡ್ತೀರ ಅದು?
ಕೊಡೋಣಲ್ಲ.
ಅದ್ ಕೊಡ್ರಿ ನೀವು.
ಕೊಡೋಣಲ್ಲ.
ಅದ್ ಕೊಡ್ರಿ, ನೀವು ಏನ್ ಕೊಡ್ಬೇಕು ಅನ್ಸದ್ ಕೊಡ್ರಿ.
ಏನ್ ಬೇಕಂತ?
ಏ ಇಲ್ಲ, ಏನೋ ಕೊಡ್ರಿ ನೀವು. ನೀವ್ ಕೊಟ್ಟಿ ನಾ ತಗೋಬೇಕ್ರಿ. ಇಲ್ಲ, ನೀವು ತಿಳಿದ್ ಕೊಡ್ರಿ.
ಒಯ್ಬೇಕ.
ಇಲ್ಲ ಇಲ್ಲಿ ತಿಳಿದ್ ಕೊಡ್ರಿ ಅಂಕಲ್, ನಡಿತೈತಿ.
ನೀವು ಒಯ್ರಿ.
ಅಣ್ಣ, ನಿಂಗ್ ಏನ್ ತಿಳಿತೈತೆ ಅದು ಕೊಡ.
ಏನ್ ಬೇಕು?
ಇದ್ರಾಗ ಏನ್ ಬೇಕು?
ಇದ ಕೊಡೋಣ, ಶಂಕರ್ ಪಾಲೆನ ಕೊಟ್ಬಿಡೋಣ. Thanks ಅಣ್ಣ.
ಅಣ್ಣಂದೆಲ್ಲ ಡೀಟೇಲ್ಸ್ ಗೊತ್ತೈತೆ.
ಹಾ ರೀ, ಈಗ ಕೊಟ್ಟಿರೋ ಟಾಸ್ಕ್ ಕಂಪ್ಲೀಟ್ ಮಾಡೀನ್ರಿ. ಅದೇ ರೀತಿ 1 ರೂಪಾಯಿನ ಖರ್ಚಿಲ್ದಂಗ ಇಷ್ಟೆಲ್ಲ ತರಕಾರಿ ಕೊಟ್ಟಾರ ನಮ್ಮನ್ನ ನೋಡಿ ಅವ್ರು. ಅವ್ ಯಾರ್ಯಾರು ಕೊಟ್ಟಾರ ಎಲ್ಲರಿಗೂ ಒಂದು thanks ಹೇಳ್ತೀನಿ. ವಿಡಿಯೋ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ರಿ. Thank you.